ಎಲ್ಲರಿಗೂ ನಮಸ್ಕಾರ, ನನ್ನ ಪಾಕಶಾಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನನ್ನ ಅಣ್ಣನ ಬರ್ಡೇದು ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಆಗಿ ತುಂಬ ದಿನಗಳೇ ಆಯಿತು, ನನಗೆ ಕೆಲವೊಂದು ವೀಡಿಯೋಗಳು ಸಿಕ್ಕಿರಲಿಲ್ಲ. ನಾನು ಒಂದು ಪ್ಲೇಸಿಗೆ ಹೋಗಿದ್ದೆ, ಆ ಪ್ಲೇಸ್ ವೀಡಿಯೋಸ್ ನಾನು ನಿಮ್ಗೆ ತೋರಿಸ್ಬೇಕು ಅಂತ ಹೇಳಿ ತೋರ್ಸೋಕ್ಕಾಗೇ ಇರಲಿಲ್ಲ. ನಮ್ಮ ಅಣ್ಣನ ಹತ್ರ ಗೋಗರ್ದು ಗೋಗರ್ದು ಒಂದೆರಡು ವೀಡಿಯೋಸ್ ಕಳಿಸ್ಕೊಂಡು ಹಾಕ್ತಾಯಿದ್ದೀನಿ. ಮೊದಲು ದೇವಸ್ಥಾನಕ್ಕೆ ಹೋಗಿ, ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ಅವನಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಕೇಕ್ ತಂದು ಇಟ್ಟಿದ್ದೆ ಆಲ್ರೆಡಿ. ಈಗ ಕಟ್ ಮಾಡ್ಸೋಕ್ಕೆ ಅಂತ ತೊಗೊಂಡೋಗ್ತಾ ಇದ್ದೀನಿ. ಅವನಿಗೆ ಗೊತ್ತಿರಲಿಲ್ಲ ತಂದಿರೋದು. ಎಲ್ಲ ಫುಲ್ ನಮ್ಮ ಕೆಳಗಡೆ ಮನೆ ಆ್ಯಂಟಿ, ನನ್ನ ಕಸಿನ್ಗಳೆಲ್ಲ ಬಂದಿದ್ದರು. ಸೆಲೆಬ್ರೇಟ್ ಮಾಡ್ತಾಯಿದ್ವಿ, ಪುಟ್ಟದಾಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ತುಂಬ ಗ್ರ್ಯಾಂಡಾಗಿ ಏನು ಮಾಡಲ್ಲ ನಾವು. ಯಾವ ಸತಿನೂ ಯಾವುದೇ ಬರ್ಡೇ ಆಗಲಿ ಯಾರದೇ ಆಗಲಿ ಅಷ್ಟೊಂದು ಗ್ರ್ಯಾಂಡಾಗಿ ಏನು ಮಾಡಲ್ಲ. ಕೆಲವೊಂದು ಸತಿ ನನಗೆ ತುಂಬ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಬಲೂನ್ಸ್ ಎಲ್ಲ ಹಾಕಿ ಮಾಡೋದು, ಅದು ತುಂಬ ರೇರು. ಕೇಕ್ ಕಟ್ ಮಾಡೋಕ್ಕೆ ಅದು ಮೇಲ್ಗಡೆ ಇದೆಯಲ್ಲ, ಅದನ್ನು ಹಚ್ಚಿದ ತಕ್ಷಣ ಬ್ಲಾಸ್ಟ್ ಆಗೋಯ್ತು. ಅಯ್ಯೋ ಪಾಪ, ಮುಖಕ್ಕೆ ಹಾಕ್ಬಿಟ್ಟಿದ್ರೆ ಏನು ಕತೆ, ನನ್ನೇ ಊಶ್ ಮಾಡಿಬಿಡ್ತಿದ್ದಲ್ಲ ಈಗ ಅಂತೆಲ್ಲ ನಮ್ಮಣ್ಣ ರೇಗಿಸ್ಕೊಂಡೆಲ್ಲ ತಮಾಷೆ ಮಾಡಿಕೊಂಡು ಕೇಕೆಲ್ಲ ಕಟ್ ಮಾಡಾಯಿತು. ಹಾಗೆ ನಮ್ಮ ಅಕ್ಕನ ಮಗಳು ಬಂದಿದ್ಲು, ಅವಳಿಗೆ ಡ್ರೆಸ್ ಕೊಡ್ಸೋಣ ಅಂತ ಹೇಳಿ ಬಂದ್ವಿ. ಒಂದು ಎರಡು ಮೂರು ಶಾಪ್ ಹುಡ್ಕಿದ್ವಿ, ಬಟ್ ಎಲ್ಲೂ ಅಷ್ಟೊಂದು ಚೆನ್ನಾಗಿರೋ ಆ ಬಟ್ಟೆ ಸಿಕ್ಕಿಲ್ಲ ಅವಳಿಗೆ. ಹಾಗಾಗಿ ಮತ್ತೆ ವಾಪಸ್ ಹೊರಟ್ವಿ. ನಾನು ಬ ಶಾಪಿಂಗ್ ಅವ್ಳಿಗೆ ಮಾಡೋಕ್ಕೆ ಅಂತ ಬಂದಿದ್ದು. ಆವಾಗ ನಂಗೆ ಇದೊಂದು ಬ್ಯಾಗ್ ಇಷ್ಟ ಆಯಿತು. ಒಂದು ಟೂ ಫಿಫ್ಟಿ ಕೊಟ್ಟು ಈ ಬ್ಯಾಗ್ ತೊಗೊಂಡೆ, ತುಂಬಾ ಇಷ್ಟ ಆಯಿತು ಅದಕ್ಕೆ. ಹಾಗೆ ನಾನು ಬೇಬಿ ಕಾರ್ನಲ್ಲಿ ಒಂದು ಡ್ರೈ ಗೋಬಿ ಥರ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತವಾಗ್ಲೂ ಮುಂದಿನ ವೀಡಿಯೋದಲ್ಲಿ ಈ ರೆಸಿಪಿನ ಮಾಡಿ ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾವು ಬರ್ಡೇ ಹಿಂದಿನ ದಿನ ಒಂದು ಮದುವೆಗೆ ಹೋಗಿದ್ವಿ, ಅಲ್ಲಿ ತಿಂದ್ಬಿಟ್ಟು ನನ್ನ ಅಕ್ಕನ ಮಗಳಿಗೆ ಇಷ್ಟ ಆಗಿದ್ದಕ್ಕೆ ಮಾಡಿಕೊಡು ಅಕ್ಕ ಅಂತ ನನಗೆ ಕೇಳಿದ್ಲು, ಹಾಗಾಗಿ ಮಾಡ್ತಾಯಿದ್ದೆ. ತುಂಬ ಟೇಸ್ಟಾಗಿ ಬಂದಿತ್ತು. ಆ್ಯಕ್ಚುಲಿ ನಾವು ನಮ್ಮ ಅಣ್ಣನ ಬರ್ಡೇ ಪ್ರಯುಕ್ತ ಪ್ಲೇಸ್ ನೋಡೋಕೆ ಹೋಗಿದ್ದು. ನಮ್ಮ ಊರ ಹತ್ರನೇ ಇರೋ, ಶ್ರೀರಂಗಪಟ್ಟಣಕ್ಕೆ ಹತ್ರನೇ ಇರೋ ಪಯಣಕ್ಕೆ ಬಂದಿದ್ವಿ. ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಫ್ಯಾಮಿಲಿ ಜೊತೆ. ಅದನ್ನೆಲ್ಲ ಫುಲ್ ನೋಡೋದಕ್ಕೆ one hour one and half hour ಬೇಕಾಗತ್ತೆ. ತುಂಬಾ ಚೆನ್ನಾಗಿದೆ ಒಳಗಡೆ. ಇನ್ನು ಔಟ್ಸೈಡೆಲ್ಲ ಬರೀ ಪಾರ್ಕಿಂಗಿಗೆ ಅಷ್ಟೇ ಅರೇಂಜ್ ಮಾಡಿದ್ದಾರೆ, ಫುಡ್ಡಿಗೆ ಇದಕ್ಕೇನು ಇನ್ನೂ ಅರೇಂಜ್ ಮಾಡಿಲ್ಲ. ಮುಂದಕ್ಕೆ ಮಾಡ್ತಾರೆ ಅರೇಂಜ್, ಅಲ್ಲೆಲ್ಲ ಒಳಗಡೆ ಹಾಕಿದ್ರು ಅರೇಂಜ್ ಆಗುತ್ತೆ ಅಂತ ಹೇಳಿ. ಯಾವಾಗ ಅರೇಂಜ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಂಗೆ ತುಂಬಾ ಚೆನ್ನಾಗಿತ್ತು. ಈಚೆ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ, ಒಳಗಡೆ ಹೋದ್ರೂ ಅಷ್ಟೇ ಚೆನ್ನಾಗೇ ಮೇಂಟೈನ್ ಮಾಡಿದ್ದಾರೆ, ನೀಟಾಗಿ.
ಆಗಿದೆ. ಒಳಗಡೆ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಕೊಂಬಂದೆ. ಹಾಗೆ ಎಷ್ಟೊಂದು ಹಳೇ ಕಾಲದ್ದು ಥಿಂಗ್ಸ್ಗಳನ್ನ, ವಸ್ತುಗಳನ್ನ, ಹಾಗೆ ನಾಣ್ಯಗಳನ್ನ, ನೋಟ್ಗಳನ್ನ, ಕೆಲವೊಂದು ನಾನು ನೋಡದೇ ಇರೋ ವಸ್ತುಗಳನ್ನೆಲ್ಲ ಅಲ್ಲಿ ನೋಡಿದೆ. ಬರೀ ಕಾರ್ನ ನೋಡೋದ್ರ ಜೊತೆಗೆ ಬೇರೆ ಬೇರೆ ವಸ್ತುಗಳು, ಅಡುಗೆ ವಸ್ತುಗಳಾಗಿರ್ಬೋದು, ಫೋಟೋ ಫ್ರೇಮ್ಸ್ಗಳಾಗಿರ್ಬೋದು, ತುಂಬಾ ಇದೆ. ನೀವು ನೋಡ್ತಾ ಇದ್ದರೆ ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀರಾ ಅಂತ ಅನ್ಕೋತೀನಿ. ಒಳಗಡೆ ಹಳೇ ಕಾಲದ ಕಾರ್ಗಳಿಂದ ಕೆಲವೊಂದು ಶೂಟಿಂಗಿಗೆ ತೆಗ್ದಿರೋ ಕಾರ್ಗಳು, ತುಂಬ ಕಾರ್ಗಳಿದೆ, ವೆರ್ ವೆರೈಟೀಸ್ ಕಾರ್ಗಳಿದೆ. ಫಸ್ಟ್ ಮಾಡೆಲ್ ಕಾರ್ಗಳು, ಯಾ ಎಲ್ಲ ಕಾರ್ಸ್ಗಳಲ್ಲಿ ಫಸ್ಟ್ ಮಾಡೆಲ್ ಯಾವ್ದು ಬಂತು ಆ ಥರದ ಕಾರ್ಸ್ಗಳೆಲ್ಲ ಇದೆ. ನನ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ ಕಾರಲ್ಲಿ, ಅಷ್ಟೊಂದು ಇಂಟ್ರೆಸ್ಟು ಇಲ್ಲ ನನಗೆ ಅಂಥ ಕಾರಲ್ಲೇ ಹೋಗ್ಬೇಕು, ಇಂಥ ಕಾರಲ್ಲೇ ಹೋಗಬೇಕು, ಸುತ್ತಾಡಬೇಕು ಅಂತ ಹೇಳಿ. ಯಾವುದಾದ್ರೂ ಸರಿ ಅನ್ನೋದು ನನ್ನ ಅಭಿಪ್ರಾಯ. ನನಗೇನು ಅಷ್ಟೊಂದು ಹುಚ್ಚಿಲ್ಲ ಕಾರು ಬೈಕು ಇದರಲ್ಲೆಲ್ಲ. ನಮ್ಮ ಅಣ್ಣಂಗೆ ತುಂಬ ಕ್ರೇಜು, ಅಮ್ಮ ಈ ಕಾರ್ ತೊಗೊಳ್ಳೋಣ, ಅಮ್ಮ ಆ ಕಾರ್ ತೊಗೊಳ್ಳೋಣ ಅಂತ ಹೇಳ್ತಾ ಇರ್ತಾನೆ. ಒಳಗೆ ಎಂಟ ಎಂಟರ್ ಆದ ತಕ್ಷಣ fifty rupees per head charge ಮಾಡ್ತಾರೆ. ಚಿಕ್ಕ ಮಕ್ಕಳಿಗೂ ಚಾರ್ಜ್ ಮಾಡ್ತಾರೆ ಅನಿಸುತ್ತೆ, ಅಂದರೆ ಒಂದು ಟೆನ್ ಇಯರ್ಸ್ ಎಬೋ ಚಾರ್ಜ್ ಮಾಡ್ತಾರೆ ಅನಿಸುತ್ತೆ. ನಂಗೆ ಅಷ್ಟೊಂದು ಚಿಕ್ಕ ಮ ಅದಕ್ಕಿಂತ ಚಿಕ್ಕ ಮಕ್ಳುಗಳಿಗೆ ಗೊತ್ತಿಲ್ಲ ಚಾರ್ಜ್ ಮಾಡ್ತಾರೋ ಇಲ್ವೋ ಅಂತ ಹೇಳಿ. ನಮ್ಮ ಅಣ್ಣ ಟಿಕೆಟ್ ತೊಗೊಂಡಿದ್ದು. ನಾನು ಆವಾಗ ಒಂದು ಸಣ್ಣ ಪುಟ್ಟ ವೀಡಿಯೋ ಒಂದಷ್ಟು ಫೋಟೋಸ್ ತೊಗೋತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಅಣ್ಣ ಟಿಕೆಟ್ ತೊಗೊಬಂದ ಒಳಗೆ ಹೋಗೋಕ್ಕೆ ಅಂತ ಹೇಳಿ. ಫಸ್ಟೇ ಈ ಕಾರ್ನ ನಿಲ್ಲಿಸಿದ್ರು. ಕಾರ್ದು ವೀಡಿಯೋಸ್ ಎಲ್ಲ ಮಾಡಿಕೊಂಡು, ಆ್ಯಕ್ಚುಲಿ ನನ್ನ ಫೋನಲ್ಲೇ ನಾನು ವೀಡಿಯೋಸ್ನೆಲ್ಲ ಮಾಡ್ತಾಯಿದ್ದೆ. ಆಮೇಲೆ ಒಳಗೆ ಹೋದ ತಕ್ಷಣ ಫುಲ್ ಡಿಮ್ ಅನ್ನಿಸ್ತು ನನ್ನ ಫೋನಲ್ಲಿ ವೀಡಿಯೋ ಮಾಡಿದ ವೀಡಿಯೋಸ್ಗಳು. ಹಾಗಾಗಿ ನಾನು ನಮ್ಮ ಅಣ್ಣನ ಫೋನಲ್ಲಿ ಮಾಡೋಣ ಅಂತ ಈಸ್ಕೊಂಡೆ. ಬಟ್ ಅವನು ಇಷ್ಟು ದಿನ ಆಯಿತು ಕೊಡೋಕ್ಕೆ, ನಿನ್ನೆ ಅವನು ವೀಡಿಯೋಗಳನ್ನ ಕಳಿಸಿದ್ದು, ಅದು ಎರಡೇ ವೀಡಿಯೋಸ್ ಬಂದಿದ್ದು ನನ್ನ ಗ್ಯಾಲ್ರಿಗೆ. ಇನ್ನು ನಾಲ್ಕು ವೀಡಿಯೋಸ್ ಅವನ ಫೋನಲ್ಲೇ ಉಳ್ಕೊಂತು. ಹೋಗಲಿ, ಇಷ್ಟಾದರೂ ಸಿಕ್ತಲ್ಲ ಅನ್ನೋ ಖುಷಿಗೆ ಇವತ್ತು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನಾನು. ಇದು ಒಳಗಡೆ ಹೇಗಿದೆ, ಹೊರ್ಗಡೆಯಿಂದ ಫುಲ್ ಆ ಮ್ಯಾಪ್ನ ಇಲ್ಲಿ ಹಾಕಿದ್ದಾರೆ. ಈ ರೀತಿಯಾಗಿದೆ ಅದು ಫುಲ್ ಔಟ್ಲೆಟ್. ಅದು ಎಷ್ಟು ಜಾಗದಲ್ಲಿ ಮಾಡಿದ್ದಾರೆ ಅನ್ನೋದನ್ನು ಅಲ್ಲಿ ಹಾಕಿದ್ದಾರೆ ಒಂದು ಮ್ಯಾಪು. ಕಾರ್ಗಳಂತೂ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ತುಂಬ ಜನ ಫೋಟೋಸ್ ಎಲ್ಲ ತಗೋತಾ ಇದ್ರು. ಈ ಕಾರ್ ಕಾಣ್ತಾ ಇದೆಯಲ್ಲ, ಇದು ಎಷ್ಟೊಂದು ಮೂವಿಗಳಲ್ಲಿ ಫೈಟಿಂಗ್ ಸೀನ್ಸ್ಗಳಲ್ಲಿ ಬಂದಿರೋ ಕಾರು. ಅಲ್ಲಿ ಹಿಂದೆ ಹಾಕಿದ್ರು. ಫುಲ್ ವಿಡಿಯೋ ಮಾಡೋಕ್ಕಾಗಿಲ್ಲ ನಾನು, ಸಾರಿ, ಬೈಕೋಬೇಡಿ ಫುಲ್ ವಿಡಿಯೋ ಹಾಕಿಲ್ಲ ಅಂತ ಹೇಳಿ. ನಾನು ಫುಲ್ ವಿಡಿಯೋ ಕಂಪ್ಲೀಟ್ ವಿಡಿಯೋನೇ ಮಾಡಿದ್ದೆ, ಬಟ್ ಆಗಲಿಲ್ಲ ಹಾಕಲಿಕ್ಕೆ, ಸಾರಿ. ನನ್ನ ಹತ್ರ ಎಷ್ಟು ವೀಡಿಯೋಸ್ ಇತ್ತೋ ಅಷ್ಟು ವೀಡಿಯೋಸ್ ಹಾಕಿದ್ದೀನಿ. ಖಂಡಿತವಾಗ್ಲೂ ನೀವು ಒಂದು ಸಲ ಹೋಗಿ ಟ್ರೈ ಮಾಡಿ. ಹಳೆಯ ಕಾರ್ಗಳೆಲ್ಲ ಹೇಗಿತ್ತು, ಅದ್ರ ಕಲರ್ಸು ತುಂಬಾ ಚೆನ್ನಾಗಿದೆ, ತುಂಬ ಎಲಿಗೆಂಟ್ ಆಗಿದೆ ಕಲರ್ಸ್ಗಳಂತೂ ಕಾರ್ಗಳದ್ದು. ನಂಗೆ ತುಂಬಾ ಇಷ್ಟ ಆಯಿತು. ಅದರಲ್ಲಿ ಒಂದೆರಡು ಕಾರ್ ನಮ್ಮ ಮನೆಗೆ ಕೊಟ್ಟರೆ ತೊಗೊಂಡೋಗ್ಬಿಡೋಣ ಅನ್ನಂಗೆ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು ನಿಜವಾಗ್ಲೂ ಕಾರ್ಗಳನ್ನ ನೋಡ್ತಾ ಇದ್ದರೆ. ಹಾಗೆ ಬರೀ ಕಾರ್ ಒಂದೇ ಅಲ್ಲ, ಬೈಕ್ಗಳು ಕೂಡ ಇದೆ, ಆಮೇಲೆ ಸೈಕಲ್ ಕೂಡ ಇಟ್ಟಿದ್ದರು ಅಲ್ಲಿ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ. ನನ್ನ ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಕೊಂಬಂದೆ. ಖಂಡಿತವಾಗ್ಲೂ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿ, ನಿಮ್ಗೆ ಈ ಥರ ಪ್ಲೇಸ್ ಇನ್ನೆಲ್ಲೂ ಸಿಗಲ್ಲ ಅಂತ ಹೇಳ್ತೀನಿ ನಾನು. ಇಂಥ ಪ್ಲೇಸ್ಗಳು ಅವಕಾಶ ಸಿಕ್ಕಿದಾಗ ಬಳಸ್ಕೋಬೇಕು, ಯಾರೇ ಆಗಲಿ ಅವಕಾಶನ ಯಾವತ್ತೂ ಕಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಇಂಥ ಅವಕಾಶಗಳು ಸಿಕ್ಕಿದಾಗ ಖಂಡಿತವಾಗ್ಲೂ ಒಂದ್ಸಲ ಏನು ಫಿಫ್ಟಿ ರುಪೀಸು, ಏನೊಂದು ಪಾನಿಪುರಿ ಗೋಬಿ ತಿಂದುಬಿಟ್ರೆ ಆಗಿಬಿಡುತ್ತೆ. ಅದ್ರ ಬದಲು ಇಲ್ಲಿಗೆ ಬಂದು ಒಂದು ಫಿಫ್ಟಿ ರುಪೀಸ್ ಕೊಟ್ಟು ಟಿಕೆಟ್ ತೊಗೊಂಡು ಎಂಟರ್ ಆಗಿ ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡಿ ಅಂತ ಹೇಳ್ತೀನಿ ನಾನು. ಈಗ ಆ್ಯಕ್ಚುಲಿ ನಾವು ಹಳೇ ಕಾಲದ ವಸ್ತುಗಳು ಏನೇನಿದ್ವು ಅದನ್ನ ಇಟ್ಟಿರೋ ಪ್ಲೇಸಿಗೆ ಬಂದ್ವಿ. ಅದು ಅಷ್ಟು ಕಾರ್ ಪ್ಲೇಸ್ ಆದರೆ ಇದು ಹಳೆ ಹಳೆ ಕಾಲದ ವಸ್ತುಗಳಿಟ್ಟಿರೋ ಪ್ಲೇಸು. ಇದು ನೋಡ್ತಾ ಇದ್ರೆ ನಿಮಗೆ ಕಾಂತಾರ ಮೂವಿ ನೆನಪಾಗಿರ್ಬೇಕಲ್ಲ, ಅದೇ ಥರ ಇದೆ ಸ್ವಲ್ಪ ಅದೆಲ್ಲ. ಮತ್ತು ಇದು ಅಲ್ಲಿ ಫಸ್ಟ್ ತೋರಿಸಿದ್ನಲ್ಲ ಆ ಮಿಷಿನು, ಇನ್ನು ಕಬ್ಬಿಣಲ್ಲಿ ಮಾಡ್ತಾರಲ್ಲ ಆ ಮಿಷಿನು. ಇದು ಅವ್ರ ಮನೇಲಿ ಇಟ್ಕೊತಿದ್ದಿದ್ದು ವಸ್ತುಗಳು ಅನಿಸುತ್ತೆ ಇದು. ಇದು ಆ್ಯಕ್ಚುಲಿ ಧರ್ಮಸ್ಥಳದಲ್ಲಿ ಇದೆಯಲ್ಲ ಆ ಕಾರ್ಗಳು, ಅವ್ರ ಆ ಕಾರ್ಗಳನ್ನೇ ಇಲ್ಲಿ ತೊಗೊಬಂದು ಇಟ್ಟಿದ್ದಾರೆ. ಅವ್ರದ್ದೇ ವಸ್ತುಗಳನ್ನ, ಅವ್ರ ಮನೆ ವಸ್ತುಗಳನ್ನೇ ಇಲ್ಲಿ ಶೋಗೆ ಇಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅವ್ರ ಮನೆ ವಸ್ತುಗಳೇ ಆಗಿರುತ್ತೆ ಇಟ್ಟಿದ್ದಾರೆ ಅಂದಮೇಲೆ, ಇಲ್ಲಾಂದರೆ ಹಳೆ ಕಾಲದ ವಸ್ತುಗಳನ್ನೆಲ್ಲ ಸಂಗ್ರಹಿಸಿ ಇಟ್ಟಿರ್ತಾರೆ. ತುಂಬಾ ಚೆನ್ನಾಗಿತ್ತು. ನಂಗೆ ಈ ಅಡುಗೆ ಮನೆ ವಸ್ತುಗಳು ಬಂದಾಗಂತೂ ಫುಲ್ ಅದರಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ನಾನಂತೂ. ನೋಡ್ಕೊಂಡು ನೋಡಿಕೊಂಡು ಇದೆಲ್ಲ ಏನು, ಇದೆಲ್ಲ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಕೇಳಿಕೊಂಡು ತುಂಬಾ ಎಂಜಾಯ್ ಮಾಡ್ಕೊಂಡು ಬಂದೆ. ನೋಡಿ ಅಲ್ಲಿ ತುಂಬ ತೂಕ ಇರೋ ಕಬ್ಬಿಣದ ಬಟ್ಟುಗಳು, ಅದು ತೂಕ ಮಾಡ್ತಾರಲ್ವ ಅಂಥ ಬಟ್ಟುಗಳು. ಇದೇನು ಅಂತ ನಂಗೆ ಆ್ಯಕ್ಚುಲಿ ಗೊತ್ತಾಗಲಿಲ್ಲ, ಸುಮ್ಮನೆ ನೋಡ್ಕೊಂಬಂದೆ. ಅದು ಡೆಕೋರೇಟ್ ವಸ್ತು ಅನಿಸುತ್ತೆ. ಇದೆಲ್ಲ ಪುಟ್ಟಿಗಳು, ಏನಾದರೂ ವಸ್ತುಗಳೆಲ್ಲ ಇಡೋದಕ್ಕೆ ಯೂಸ್ ಮಾಡೋ ಅಂಥದ್ದು. ಹಾಗೆ ಇದನ್ನು ವಾಡೆ ಅಂತ ಕರೀತಾರೆ. ನಮ್ಮ ಅಜ್ಜಿ ಮನೇಲಿ ತುಂಬ ದೊಡ್ಡ ದೊಡ್ಡ ವಾಡೆಗಳಿತ್ತು. ಇದೆಲ್ಲ ಹಾಳಾಗಿಬಿಟ್ಟಿದೆ, ಅದರಲ್ಲಿ ಗಿಡ ಹಾಕ್ಕೊಂಡಿದ್ದಾರೆ ಅವರು. ತುಂಬಾ ಚೆನ್ನಾಗಿರುತ್ತೆ ಅದೆಲ್ಲ. ಅಜ್ಜಿ ಮನೆಗೆ ಅವಾಗ ಹೋಗ್ತಿದ್ದಾಗ ಎಲ್ಲ ಹಳೆ ವಸ್ತುಗಳು ಇನ್ನೂ ಇರ್ತಿದ್ವು ಅಜ್ಜಿ ಮನೇಲಿ, ಅದನ್ನೆಲ್ಲ ನೋಡಿದ ನೆನಪು. ಇದು ಅಷ್ಟೇ, ಎಲ್ಲ ಡೆಕೋರೇಟ್ಗೆ ಯೂಸ್ ಮಾಡುವಂಥ ವಸ್ತುಗಳು ಇಲ್ಲಿರೋದು. ತುಂಬ ಸಣ್ಣ ಸಣ್ಣ ವಸ್ತುಗಳಿಂದ ಹಿಡಿದು ದೊಡ್ಡ ದೊಡ್ಡ ವಸ್ತುಗಳು ಏನೇನಿದೆ ಅದೆಲ್ಲ ಇಟ್ಟಿದ್ದಾರೆ. ಅಲ್ಲಿ ಪಡ್ಡು ಮಾಡೋದು ಕೂಡ ಇಟ್ಟಿದ್ರು, ನೋಡಿದ್ರಲ್ಲ ಅಲ್ಲಿ. ಇದು ತಟ್ಟೆಗಳು ಹಳೆ ಕಾಲದಲ್ಲಿ ಇಟ್ಕೋತಿದ್ದಿದ್ದು ಹಿತ್ತಾಳೆ ತಟ್ಟೆಗಳು ಈಗ ಇಟ್ಕೋತಾರೆ, ಈಗಲೂ ಡೆಕೋರೇಟ್ಗೆ ಅಂತ ಅದನ್ನೆಲ್ಲ ಇಟ್ಕೊತಾರೆ.
ತುಂಬಾ ಚೆನ್ನಾಗಿತ್ತು. ಈಗ ನೆಕ್ಸ್ಟು ನಾವು ಏನು ನೋಡೋದಕ್ಕೆ ಬರ್ತಾಯಿದ್ದೀವಿ ಅಂದರೆ ಪೇಂಟಿಂಗ್ಸ್. ತುಂಬಾ ಚೆನ್ನಾಗಿ ಪೇಂಟಿಂಗ್ ಮಾಡಿದ್ದಾರೆ. ಆ ಡೀಟೈಲಿಂಗ್ ಅಂತೂ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಪೇಂಟಿಂಗ್ಗಳಿಗಂತೂ. ನೋಡಿ, ಇದು ಕೂಡ ಒಂದು ಪೇಂಟಿಂಗ್ ಥರ ಮಾಡಿದ್ದಾರೆ ಆ ಗ್ಲಾಸಲ್ಲಿ. ಎಷ್ಟೊಂದು ಕಡೆ ಪೇಂಟಿಂಗ್ ಸ್ವಲ್ಪ ಸ್ವಲ್ಪನೇ ಹಾಳಾಗಿಬಿಟ್ಟಿದೆ. ಅಲ್ಲಿ ಸ್ವಲ್ಪ ಸ್ವಲ್ಪ ಹಾಳಾಗಿದೆ, ಹಳೆ ಕಾಲದ ಪೇಂಟಿಂಗ್ಸ್ ಅಲ್ವಾ. ಸೇಮ್ ಜಗನ್ಮೋಹನ ಪ್ಯಾಲೇಸಲ್ಲಿ ಇದ್ವಲ್ಲ ಕೆಲವೊಂದು ಪೇಂಟಿಂಗ್ಸ್ಗಳು, ಅದೇ ಥರ ಇದ್ವು. ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ನಾನು ಜಗನ್ಮೋಹನ ಪ್ಯಾಲೇಸ್ದು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ನಾನು ನೋಡ್ಕೋಬೋದು ನೀವು. ಅಲ್ಲಿ ರಾಜರ ಪೇಂಟಿಂಗ್ಸ್ ಕೂಡ ಇದೆ ನೋಡಿ. ಕೃಷ್ಣನ ಪೇಂಟಿಂಗ್ ಅದು ಎಷ್ಟು ಚೆನ್ನಾಗಿದೆ ಅಲ್ವಾ. ಆಗಿ ಆಗಿನ ಕಾಲದಲ್ಲೂ ತುಂಬ ಡೀಟೇಲಾಗಿ ಎಷ್ಟು ಚೆಂದ ಪೇಂಟಿಂಗ್ಸ್ ಮಾಡಿದ್ದಾರೆ. ಇಂಥ ಪೇಂಟಿಂಗ್ಸ್ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗತ್ತೆ. ಇಂಥ ಪ್ಲೇಸ್ಗಳಿಗೆ ಹೋಗಬೇಕು, ಮನಸ್ಸಿಗೆ ತುಂಬ ನೆಮ್ಮದಿ ಸಿಗೋ ಥರ ಅನಿಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ನೀವು ಒಬ್ಬರೇ ಹೋದರೂ ಪರವಾಗಿಲ್ಲ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬನ್ನಿ. ನಿಮ್ಮ ಫ್ರೆಂಡ್ಸ್ ಜೊತೆನೇ ಹೋಗಬೇಕು, ಫ್ಯಾಮ್ಲಿ ಜೊತೆನೇ ಹೋಗಬೇಕು ಅಂತ ಯಾವತ್ತೂ ಅಂದ್ಕೋಬೇಡಿ. ಒಬ್ಬರೇ ಹೋದರೂ ನೆಮ್ಮದಿಯಾಗಿ ಎಲ್ಲನೂ ನೋಡ್ಕೊಬರೋ ಥರ ಹೋಗಬೇಕು. ಹರೆ ಬರೇಲಿ ಹೋಗಿ ಒಂದು ಅರ್ಧ ನೋಡಿಕೊಂಡು ಬಂದ್ಬಿಡೋದು ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನೀವು ಯಾವುದೇ ಪ್ಲೇಸಿಗೆ ಹೋದರೂ ಅದು ಫುಲ್ ಟೈಮ್ ಕೊಟ್ಟು ನೋಡಿ, ಅವಾಗ ತುಂಬಾ ಖುಷಿ ಆಗುತ್ತೆ, ಮನಸ್ಸಿಗೂ ತುಂಬಾ ನೆಮ್ಮದಿ ಅನ್ನೋದು ಸಿಗತ್ತೆ. ಈಗ ಥಿಂಗ್ಸ್ ಕೆಲವೊಂದು ಕ್ಯಾಮ್ರಾ ಮತ್ತು ಗಡಿಯಾರ ಮತ್ತು ನಾವು ಆಗಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಟೈಪಿಂಗ್ ಈಗ ಕಂಪ್ಯೂಟರಲ್ಲಿ ಮಾಡ್ತಾರಲ್ವ, ಆವಾಗಿನ ಕಾಲದಲ್ಲಿ ಟೈಪಿಂಗ್ ಮಷಿನ್ಸ್ಗಳಿತ್ತು, ಅದೆಲ್ಲ ಇದೆ. ಈಗ ಎಷ್ಟೊಂದು ಫಿಲಮ್ಸಲ್ಲೂ ನೋಡಿರ್ತೀರ ನೀವು, ಬಟ್ ಇಲ್ಲಿ ರಿಯಲ್ಲಾಗಿ ನೋಡ್ಬೋದು, ಓಕೆನಾ. ಯಾರನ್ನು ಮುಟ್ಟೋದಕ್ಕೆ ಬಿಡಲ್ಲ, ಅದು ಹತ್ರ ಹೋಗ್ಬೇಕಷ್ಟೆ, ಮುಟ್ಟೋದಕ್ಕೆ ಬಿಡಲ್ಲ. ನೋಡಿ, ಸಣ್ಣ ಪುಟ್ಟ ಪುಟ್ಟ ಐರನ್ ಬಾಕ್ಸ್ಗಳಿತ್ತು, ನಂಗೆ ತುಂಬ ಇಷ್ಟ ಆಯಿತು. ನಂಗೆ ಪುಟ್ಟ ಪುಟ್ಟ ವಸ್ತುಗಳು ಅಂದರೆ ತುಂಬಾ ಇಷ್ಟ ಆಗತ್ತೆ. ಹಾಗೆ ಕಾಲ್ ಮಾಡೋದಕ್ಕೆ ಟೆಲಿಫೋನ್ಸ್ಗಳೆಲ್ಲ ಇತ್ತು. ಹಾಗೆ ಇದು ಶೋ ಕೇಸ್ ರೀತಿ ಇಡೋ ಥರದ್ದು, ಅದೇ ಮದ್ದು ಗುಂಡು ಹಾಕ್ತಾರಲ್ಲ ಅಂಥದ್ದು ಚಿಕ್ಕ ಪುಟ್ಟ ಪುಟಾಣಿದಿತ್ತು. ಇದು ಏನು ಅಂತ ನನಗೂ ಅರ್ಥ ಆಗಲಿಲ್ಲ, ಬಟ್ ಗೊಂಬೆಗಳಂತೂ ಇತ್ತು. ಇದು ಯಾವ ಥರದ ಗೊಂಬೆ ಏನು ಅಂತ ನಂಗೆ ಸರಿಯಾಗಿ ಅರ್ಥ ಆಗಲಿಲ್ಲ, ಸುಮ್ಮನೆ ನೋಡ್ಕೊಂಡು ಬಂದೆ. ಹಾಗೆ ಆಗಿನ ಕಾಲದಲ್ಲಿ ಬರೆದ ಗ್ರಂಥಗಳೆಲ್ಲ ಇತ್ತು. ಆ ಗ್ರಂಥಗಳು ಓದೋಕೆ ನಮಗೆ ಬರಲ್ಲ ಬಿಡಿ. ಅಲ್ಲಿ ನೋಡ್ಬೋದು ನೀವು ಯಾರು ಬರೆದಿರೋದು ಅಂತ ಹೇಳಿ.
ತುಂಬ ಗ್ರಂಥಗಳನ್ನೆಲ್ಲ ಇಟ್ಟಿದ್ರು. ತುಂಬ ಪ್ರೀಶಿಯಸ್ ಅಂತ ವಸ್ತುಗಳನ್ನೆಲ್ಲ ಅಲ್ಲಿ ಕೂಡಿ ಇಟ್ಟಿದ್ದಾರೆ. ಇಷ್ಟು ಜೋಪಾನ ಮಾಡಿ ಇಟ್ಟಿದ್ದಾರೆ ಅಲ್ವಾ, ಖುಷಿ ಆಗತ್ತೆ ಅದನ್ನೆಲ್ಲ ನೋಡ್ತಾ ಇದ್ದರೆ. ಹಾಗೆ ನಮ್ಮ ಭಾರತದ ಸಂಸ್ಕೃತಿ ಸಂಪ್ರದಾಯದ ಬಗ್ಗೆ ತುಂಬಾ ಖುಷಿ ಆಗತ್ತೆ. ಮೈಸೂರು ಸ್ಟಾರ್ ನ್ಯೂಸ್ ಪೇಪರ್ ನೋಡಿ ಹೇಗಿದೆ, ಮೈಸೂರು ಸ್ಟಾರ್ ನ್ಯೂಸ್ ಪೇಪರ್. ಹಾಗೆ ಆವಾಗಿನ ಕಾಲದಲ್ಲಿ ಇದ್ದಿದ್ದು ನ್ಯೂಸ್ ಪೇಪರ್ಸು. ಪೇಂಟ್ ಏನೋ ಬರೆದಿದ್ರು, ಬಟ್ ಅರ್ಥ ಆಗಲಿಲ್ಲ. ಕೆಲವೊಂದು ಅರ್ಥ ಆಯಿತು, ಕೆಲವೊಂದು ಅದ್ರಲ್ಲಿ ಅರ್ಥ ಆಗಲಿಲ್ಲ. ನೋಡ್ಕೊಂಡು ನೋಡ್ಕೊಂಡು ಸುಮ್ಮನೆ ಬಂದೆ.
I'd show you all around.
ಇದು ಇವಾಗ ನಾನು ನಮ್ಮ ಅಣ್ಣನ ಮನೆಯಲ್ಲಿದ್ದೀನಿ. ಹಾಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇದೆ. ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗಿದೆ ಇಲ್ಲಿ ಪ್ಲೇಸ್ ಅಂತೇಳಿ. ಇಲ್ಲಿ ತುಂಬ ಚೆನ್ನಾಗಿದೆ, ಯಾರೂ ಜಾಸ್ತಿ ಇಲ್ಲ ಇಲ್ಲಿ ಅಕ್ಕಪಕ್ಕ, ಆರಾಮಾಗಿರ್ಬೋದು. ಇದ್ರದ್ದು ಒಂದು ವಿಡಿಯೋ ಹಾಕ್ತೀನಿ ನಿಮಗೆ.
Things you want me
ಎಲ್ಲ ಹಳೆ ವಸ್ತುಗಳನ್ನು ನೀವು ನೋಡ್ಬೋದು ಅಲ್ಲಿ.
to someone else but you.
ಹಳೇ ಕಾಲದ ನಾಣ್ಯಗಳು ನೋಡಿ, ಎಷ್ಟೊಂದು ಜನ ನೋಡೇ ಇರಲ್ಲ ಅಲ್ವಾ. ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಕೊಂಬರ್ತೀರ ನಿಮ್ಮ ಫ್ಯಾಮಿಲಿ ಜೊತೆ ಹೋದರೆ.
I'd show you all around. If there's anything left in this town.
If I said the things you want me to, might lead to someone else but you. I'd show you all around. If there's anything left in this town. If I said the things you want me to, might lead to someone else but you.
ಈಗ ಕಂಪ್ಲೀಟ್ ಆಗಿ ಮುಗೀತು, ಎಕ್ಸಿಟ್ ಟೈಮ್ ಬಂತು. ಹೇಗಿತ್ತು ಅಂತ ನೀವೇ ನೋಡಿದ್ರಲ್ಲ, ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗತ್ತೆ. ಈ ಫೋನಲ್ಲಿ ನೋಡೋದಕ್ಕಿಂತ ನೀವು ಡೈರೆಕ್ಟಾಗಿ ಹೋಗಿ ನೋಡಿದ್ರೆ ತುಂಬಾ ಇಷ್ಟಪಡ್ತೀರಾ ಅಂತ ನಾನು ಅನ್ಕೋತೀನಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳನ್ನ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡ್ತಾಯಿರಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ನೆಕ್ಸ್ಟ್ ಅದನ್ನೆಲ್ಲ ಮುಗಿಸ್ಕೊಂಡು ಮೈಸೂರಿಗೆ ನಾವು ಸ್ವಲ್ಪ ಸುತ್ತಾಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ನೀವು ಕೂಡ ಎಂಜಾಯ್ ಮಾಡ್ಕೊಂಡು ಬರ್ತೀರಾ ಅಂತ ಅನ್ಕೋತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.